ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಈ ಕಡೆ ಇಟ್ಕೊಂಡಿದ್ದೆ ನೋಡ್ರಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಜೀರಿಗೆ ಒಂದು ಅರ್ಧ ಸ್ಪೂನು. ಇವ ಇವತ್ತೆಲ್ಲ ಸ್ವಲ್ಪ ಚೌಳಿಕಾಯಿ, ಸ್ವಲ್ಪ ಸಬ್ಸಿ, ಸ್ವಲ್ಪ ಸ ಪಾಲಕು ಹಾಕಿ ಪಲ್ಯ ಮಾಡ್ತೀನಿ ನೋಡ್ರಿ. ಅದ್ರ ಸ್ವಲ್ಪ ಚಣಗಿ ಬೇಳೆ ಹಾಕ್ತೀನಿ ರೀ. ಇವಾಗ ಅರ್ಧ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಕರಿಬೇವು ಹಾಕೊಂಬರ್ರಿ. ಕೊತ್ತಂಬರಿ ಸೊಪ್ಪು. ಇವಾಗ ಚಂದ ಫ್ರೈ ಆಗ್ಯಾವ ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಕುಟ್ಟಿಟ್ಕೊಂಡೇನ್ರಿ. ಇದು ಹಾಕೊಂಡು ಚಂದ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಒಂದು ಮೂರು ಟೊಮೆಟೊ ಹಣ್ಣು. ಇವಾಗ ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಇವಾಗ ಒಂದು ಅರ್ಧ ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನ್ ಅಲ್ಲ ಬೆಳಗಡಿ ಪೇಸ್ಟು, ಚಂದ ಮಿಕ್ಸ್ ಮಾಡಬೇಕು. ಇವಾಗ ಇದು ಸಬ್ಸಿ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಹಾಕೋಬೇಕು ನೋಡ್ರಿ. ಉಳ್ಳಾಗಡ್ಡಿನೂ ಹಾಕೊಲತ್ತೇನ್ರಿ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು. ಕೆಳಗ ಮ್ಯಾಗ ಮಾಡಿದ್ರೆ ಚಂದ ಮಿಕ್ಸ್ ಆಯ್ತಾವ್ರಿ. ನಾ ಖಾರದಾಗೆ ಉಪ್ಪು ಹಾಕೊಂಡಿದ್ರಿ, ಅವಾಗೆ ಕುಟ್ಕೊಂಡಿದ್ದೆ. ಉಪ್ಪು ಹಾಕಿ ಮಿಕ್ಸರ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈಗ ಉಪ್ಪು ಹಾಕಿಲ್ಲ ನೋಡ್ರಿ.
ಈಗ ಸ್ವಲ್ಪ ಹೊತ್ತು ಬಿಟ್ರೆ ಅದು ನೀರಿನ ಅಂಶ ಬಿಟ್ಕೋತದ್ರಿ. ಇವಾಗ ನೋಡ್ರಿ ಮೆತ್ತು ಕುದ್ದದ್ರಿ ಇದು ತರಕಾರಿ. ಇನ್ನ ಸ್ವಲ್ಪ ಕುದಿಬೇಕ್ರಿ. ಇವಾಗ ಇಲ್ಲಿ ಚವಳಿಕಾಯಿ ಕುದಿಸಿ ಇಟ್ಕೊಂಡಿನಿ ನೋಡ್ರಿ. ಚವಳಿಕಾಯಿ ಹಾಕೋಬೇಕ್ರಿ. ಇವೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಇವು ಚಣಗಿ ಬ್ಯಾಳಿ ಅವ ನೋಡ್ರಿ. ಇವು ನೆನೆಕೊಂಡ್ ಇಟ್ಕೊಂಡಿದ್ದೆ ರೀ ಒಂದು ಹತ್ತು ನಿಮಿಷ. ಇವು ಹಾಕೋಬೇಕು. ನಿಮಗೆ ಬೇಕಿದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರಿ. ನಾನು ಹಾಕೊಂಡಿನಿ ನೋಡ್ರಿ, ಸ್ವಲ್ಪ ರುಚಿ ಚಂದ ಬರ್ತದಂತ ಹಾಕೊಂಡಿನ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಬರ್ರಿ. ಈಗ ಇವು ಬ್ಯಾಳಿಗಳು ಕುದಿಲಕ್ ನೀರು ಬೇಕಲ್ಲ ರೀ, ಸ್ವಲ್ಪ ನೀರು ಹಾಕೊಂಬರ್ರಿ. ಇದು ಖಾರದ ಬಟ್ಟಲ್ ಇತ್ತಿಲ್ಲ ರೀ, ಖಾರದ ಬಟ್ಟಲಿನ ಒಂದು ಅರ್ಧ ಬಟ್ಟಲ್ ನೀರು ಹಾಕೊಂಡಿನಿ ನೋಡ್ರಿ. ನೋಡ್ರಿ ಇವಾಗ ಬ್ಯಾಳಿ ಎಲ್ಲ ಕುದ್ದಾವ್ ನೋಡ್ರಿ. ಇವು ಒಂದು ಅರ್ಧ ಬಟ್ಟಲ್ ತಕೊಂಡಿದ್ ನೋಡ್ರಿ ಚಣಗಿ ಬ್ಯಾಳಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾವು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.